ಹೇಳಿ ಸರ್, ಯಾವ್ದು ಗಾಡಿ ಸರ್ ಅದು?
ಅದು ಎರಡು ಸಾವಿರದ ಹನ್ನೆರಡರದ್ದು Alto L X I sir, golden colour.
Alto L X ಐಯಾ?
ಹೌದು.
ಓಕೆ, ಮಾಡಲು ಹನ್ನೆರಡು ಅಂದ್ರೆ?
S S S.
Ownership?
ಮೂರು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ತೊಂಬತ್ತೊಂಬತ್ತು, ಜೆನ್ಯೂನು ಶೋರೂಮ್ ಹಿಸ್ಟ್ರಿ ಇದೆ.
ಮೂರು ಆದರೂ ತೋ ಶೋರೂಮ್ ಎಷ್ಟು ಇದೆಯಾ?
ಹೌದು ಹೌದು, ಇದೆ ಇದೆ.
ಓಕೆ, ಪೆಟ್ರೋಲ್ ಒಂದೇನಾ?
ಒಂದು ಪೆಟ್ರೋಲ್ ಮಾತ್ರ.
ಓಕೆ, ಗಾಡಿದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ ಸರ್.
ಹಾಂ.
ಮತ್ತು ನಾಲ್ಕು ಟೈರ್ ಏಯ್ಟಿ ಪರ್ಸೆಂಟ್ ಮೇಲೆ ಇದೆ, ಒಂದು ನೈಂಟಿ ಪರ್ಸೆಂಟ್ ಇದೆ ಹೊಸತೆ.
ಹ್ಞೂ
ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಇದೆ. ಗಾಡಿ ಮಾತ್ರ ಮಾತಾಡಲಿಕ್ಕಿಲ್ಲ, ಸೂಪರ್ ಕ್ಲಾಸ್ ಆಗಿದೆ ಗಾಡಿ.
ಹ್ಞೂ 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 ಅಂದರೆ ಟಿಂಕರ್ ಕೆಲಸ ಏನಾದ್ರು ಆ ಥರ ಏನಿಲ್ಲ?
ಹಾಗೆ. ಏನೂ ಇಲ್ಲ, ಅದು ಚೂರು ಇಲ್ಲ ರಸ್ಟ್.
ಹ್ಞೂ
ಅಷ್ಟು ಚೆನ್ನಾಗಿದೆ ಗಾಡಿ.
ಹಾಂ.
ಹ್ಞೂ.
ಇಂಜಿನ್ ಏನು ಸಮಸ್ಯೆ ಇಲ್ಲ?
ಏನೂ ಇಲ್ಲ, ಗಾಡಿಯಲ್ಲೇ ಸಮಸ್ಯೆ ಇಲ್ಲ, ಇಂಜಿನಲ್ಲೂ ಇಲ್ಲ, ಗಾಡಿಯಲ್ಲೂ ಇಲ್ಲ.
ಹ್ಞೂ
ಡಾಕ್ಯುಮೆಂಟ್ರಿ ಅದೊಂದು ಇನ್ಸೂರೆನ್ಸ್ ಒಂದು ಮಾತ್ರ ಲ್ಯಾಪ್ಸ್ ಇರೋದು, ಮತ್ತೆ ಎಫ್ ಸಿ ಇಪ್ಪತ್ತೇಳರವರೆಗಿದೆ.
ಓಕೆ.
ಹ್ಞೂ.
ಇಂಟೀರಿಯರ್ಸು?
ಇಂಟೀರಿಯರ್ ಭಾಳ ಚೆನ್ನಾಗಿದೆ.
ಹ್ಞೂ, ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, A C power steering, central lock ಒಂದು ಹಾಕ್ಸಿದ್ದೇವೆ ಎಕ್ಸ್ಟ್ರಾ ಫಿಟ್ಟಿಂಗ್.
ಹ್ಞೂ ಹಾಂ.
ಅದು ಕೂಡ ಚೆನ್ನಾಗಿದೆ. ಎ ಸಿ ಕೂಡ ಒಳ್ಳೆ ಚಿಲ್ಲಿಂಗ್ ಕೂಲ್ ಇದೆ.
ಹ್ಞೂ
ಸೆಂಟ್ರಲ್ ಲಾಕ್ ಗಾಡಿ ವರ್ಕಿಂಗ್ ಇದೆ.
ಹ್ಞೂ ಹ್ಞೂ
ಇದು ಟಿಂಟ್ ಗ್ಲಾಸ್ ಇದೆ, ಮತ್ತೆ ರೇನ್ ಗಾರ್ಡ್ ಇದೆ, ಹಾಗೆಲ್ಲ ತುಂಬ ಇದೆಲ್ಲಿದೆ. ಗಾಡಿ ಭಾಳ ಚೆನ್ನಾಗಿದೆ.
ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ ಸರ್?
ಹ್ಞೂ. ಒರಿಜಿನಲ್ ಕೈಯಲ್ಲಿದೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಟೌನು ಪುತ್ತೂರು.
ಮಂಗಳೂರು ಹತ್ರ ಪುತ್ತೂರು ಟೌನಾ?
ಹೌದು ಹೌದು ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಎರಡು ಹದಿನೈದು ಹೇಳ್ತಾ ಇದ್ದಾನೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾನೆ.
ಹ್ಞೂ ಕಮ್ಮಿ ಮಾಡಿಕೊಡ್ತೀರಾ?
ಹೌದು ಸರ್.
ನಂಬರ್ ಇದೆ ಅಲ್ಲ?
ಇದೆ, ಇರಲಿ ಸರ್.
ಸರಿ ಸರ್, ಓಕೆ.